ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈವರೆಗೆ ಒಂದೆಡೆ ಶ್ರೀರಾಮಚಂದ್ರನ ನೇತೃತ್ವದಲ್ಲಿ ಸುಗ್ರೀವನ ಸಮಸ್ತ ಕಪಿಸೇನೆಯೂ ಕೂಡ ಸಮುದ್ರ ತೀರಕ್ಕೆ ಬಂದು ಬೀಡುಬಿಟ್ಟಿದೆ. ಇನ್ನೊಂದೆಡೆ ರಾವಣನ ಆಸ್ಥಾನದಲ್ಲಿ ಲಂಕೆಯಲ್ಲಿ ಹನುಮಂತನು ಮಾಡಿದ ದಾಂಧಲೆ, ಹನುಮಂತನು ಮಾಡಿದ ನಷ್ಟಗಳ ಲೆಕ್ಕಾಚಾರ ನಡೆದಿದೆ. ಆ ಸಂದರ್ಭದಲ್ಲಿ ಎಲ್ಲ ರಾಕ್ಷಸರು, ಅಂದರೆ ರಾವಣನ ಆಸ್ಥಾನಿಕರೆಲ್ಲರೂ, ಮುಂದೊಂದು ವೇಳೆ ಶ್ರೀರಾಮಚಂದ್ರನು ಯುದ್ಧಕ್ಕೆ ಬಂದರೂ ಯುದ್ಧವನ್ನು ಎದುರಿಸುವುದಾಗಿ ಉತ್ಸಾಹದಿಂದ ಕುಣಿಯುತ್ತಿದ್ದಾರೆ. ಅವರ ಅಧರ್ಮ ಪಕ್ಷಪಾತವನ್ನು ನೋಡಲಾರದೆ, ಸಹಿಸಲಾರದೆ ವಿಭೀಷಣನು ರಾವಣನನ್ನು ತೊರೆದು ಶ್ರೀರಾಮನ ಪಕ್ಷಕ್ಕೆ ಬಂದಿದ್ದಾನೆ. ಮೊದಲು ಸುಗ್ರೀವನು ಆತನನ್ನು ಅನುಮಾನಿಸಿದರೂ ಕೂಡ ನಂತರ ಆತ ಧರ್ಮದ ಪಕ್ಷಪಾತಿ ಎಂದು ಅರಿತವನಾಗಿ ಆತನಿಂದ ಖಂಡಿತವಾಗಿಯೂ ಸಹಾಯವಾಗುತ್ತದೆ ಎಂಬ ನಂಬಿಕೆಯಲ್ಲಿ ಶ್ರೀರಾಮಚಂದ್ರನು ವಿಭೀಷಣನನ್ನು ತನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಧೈರ್ಯ ವಹಿಸಿದ್ದಾನೆ. ಆದರಿನ್ನು ಅವರು ಸಮುದ್ರವನ್ನು ದಾಟುವ ಕಾರ್ಯ, ದಾಟುವ ಸಮಸ್ಯೆಯನ್ನು ಹೇಗೆ ಬಗೆಹರಿಸುವುದು ಎಂಬುದು ಹಾಗೆಯೇ ಉಳಿದಿದೆ. ಸಮುದ್ರವು ಉಕ್ಕೇರಿ ಹರಿಯುತ್ತಾ ದಡವನ್ನು ಅಲೆಗಳಿಂದ ಅಪ್ಪಳಿಸಿ ಆರ್ಭಟಿಸುತ್ತಿತ್ತು. ಶ್ರೀರಾಮನು ಈ ಸಮುದ್ರವನ್ನು ಇಷ್ಟೆಲ್ಲ ದೊಡ್ಡ ಸೈನ್ಯ ದಾಟುವುದು ಹೇಗೆ ಎಂದು ಚಿಂತಿತನಾದನು. ಆಗ ವಿಭೀಷಣನು ಹೇಳುತ್ತಾನೆ, ಶ್ರೀರಾಮ, ನೀನು ಸಗರ ಚಕ್ರವರ್ತಿಯ ವಂಶಸ್ಥನಲ್ಲವೇ? ಹೀಗಾಗಿ ನೀನು ಸಮುದ್ರ ರಾಜನಿಗೆ ಸಂಬಂಧಿಯಾಗಿರುವೆ. ನೀನು ಸಮುದ್ರ ರಾಜನನ್ನು ಪ್ರಾರ್ಥಿಸಿಕೊ, ಅವನು ನಿನಗೆ ಸಹಾಯ ನೀಡುವನು ಎಂದನು. ಶ್ರೀರಾಮನಿಗೂ ಆ ಸಲಹೆ ಸರಿ ಎನಿಸಿತು. ಅವನು ಸಮುದ್ರ ತೀರದಲ್ಲಿ ದರ್ಭೆಗಳನ್ನು ಹಾಸಿಕೊಂಡು ಸಮುದ್ರ ರಾಜನನ್ನು ಧ್ಯಾನಿಸುತ್ತಾ ಮಲಗಿಕೊಂಡನು. ಕೈಯನ್ನೇ ತಲೆದಿಂಬಾಗಿರಿಸಿಕೊಂಡು ಆ ಮಹಾಪುರುಷನು ಸಮುದ್ರ ತೀರದಲ್ಲಿ ಮಲಗಿರುವುದನ್ನು ನೋಡಲು ಎಲ್ಲ ವಾನರರು ನೆರೆದರು. ಪ್ರಭು ಶ್ರೀರಾಮಚಂದ್ರನ ಪ್ರಾರ್ಥನೆಯನ್ನು ಆಲಿಸು ಎಂದು ಸಮುದ್ರ ರಾಜನಲ್ಲಿ ಮೊರೆಯಿಟ್ಟರು. ಹೀಗೆ 3 ದಿನಗಳು ಕಳೆದವು. ಆದರೂ ಸಮುದ್ರ ರಾಜ ಪ್ರತ್ಯಕ್ಷನಾಗಲೇ ಇಲ್ಲ. ಎಲ್ಲರಿಗೂ ಆಶ್ಚರ್ಯವಾಯಿತು. ಆಹಾ, ನಮ್ಮ ಪ್ರಭುವಿನ ಭಕ್ತಿಪೂರಿತ ಪ್ರಾರ್ಥನೆಗೆ ಸಮುದ್ರ ರಾಜ ಓಗೊಡಲಿಲ್ಲವೇ ಎಂದು ದುಃಖಗೊಂಡರು. ಶ್ರೀರಾಮನಿಗಾದರೂ ಮಹಾ ಕೋಪ ಉಕ್ಕಿ ಬಂತು. ಸೌಮ್ಯಾಕಾರನಾದ ಶ್ರೀರಾಮನ ಕೈಕಾಲು ಸೆಟೆದು ಎದೆ ಉಬ್ಬಿತು, ಹುಬ್ಬು ಗಂಟಿಕ್ಕಿತು, ಕ್ರೋಧದಿಂದ ಕಣ್ಣುಗಳು ಕೆಂಪಾದವು. ನಾನು ಎಷ್ಟು ನಿಷ್ಠೆಯಿಂದ ಆರಾಧಿಸಿದರೂ ಸಮುದ್ರ ರಾಜ ಪ್ರತ್ಯಕ್ಷನಾಗಲಿಲ್ಲ. ಅಂದರೆ ಅವನ ಸೊಕ್ಕು ಎಷ್ಟರ ಮಟ್ಟಿಗೆ ಇರಬಹುದು? ಇರಲಿ, ಇವನಿಗೆ ತಕ್ಕ ಬುದ್ಧಿಯನ್ನು ಕಲಿಸದೇ ಇರುವುದಿಲ್ಲ ಎಂದುಕೊಂಡನು.
ಎಂತಹ ಸಾತ್ವಿಕ ವ್ಯಕ್ತಿಯಾದರೂ ಕೂಡ ಸತ್ವಯುತವಾಗಿ ಸಾತ್ವಿಕ ಭಾವದಿಂದಲೇ ಆತ ಮಾಡುವ ಪ್ರಾರ್ಥನೆಗೆ ಯೋಗ್ಯರಾದ ಎದುರಿನ ವ್ಯಕ್ತಿಗಳು ಆ ಪ್ರಾರ್ಥನೆಗೆ ಮನ್ನಿಸದೆ ಹೋದರೆ ಅವರ ಕೋಪವೂ ಕೂಡ ಅಷ್ಟೇ ಬಲಿಷ್ಠವಾಗಿರುತ್ತದೆ. ಅವರ ತಾಳ್ಮೆ ಸ್ವಭಾವಗಳು ಎಷ್ಟು ಸಾತ್ವಿಕವಾಗಿ ಮೃದುವಾಗಿರುತ್ತದೋ ಕೋಪವು ಅಷ್ಟೇ ಬಲಿಷ್ಠವಾಗಿಯೇ ಇರುತ್ತದೆ. ನಂತರ ಹೇಳುತ್ತ ಶ್ರೀರಾಮಚಂದ್ರನು ಲಕ್ಷ್ಮಣನನ್ನು ಕುರಿತು ಹೇಳುತ್ತಾನೆ, ಲಕ್ಷ್ಮಣ, ಸಮುದ್ರ ರಾಜನ ಅಹಂಕಾರವನ್ನು ನೋಡಿದೆಯಾ? ನಮ್ಮ ಪ್ರಾರ್ಥನೆಯನ್ನು ಅವನು ಆಲಿಸಲಿಲ್ಲ, ನಮ್ಮನ್ನು ಲಕ್ಷಿಸಲಿಲ್ಲ, ಅಂದರೆ ಧರ್ಮವನ್ನು ರಕ್ಷಿಸಲಿಲ್ಲ. ಲೋಕವೇ ಹೀಗೆಂದು ಕಾಣುತ್ತದೆ. ನಾವು ಒಳ್ಳೆಯವರಂತೆ ನಡೆದುಕೊಂಡರೆ ಜನರು ನಮ್ಮನ್ನು ಕೈಲಾಗದವರೆಂದು ಹೇಡಿಗಳೆಂದು ಭಾವಿಸುತ್ತಾರೆ. ಆದರೆ ದುಷ್ಟನೊಬ್ಬ ಕ್ರೂರಿಯಾಗಿ ವಿಜೃಂಭಿಸಿದರೆ ಅವನನ್ನು ಗೌರವಿಸುತ್ತಾರೆ. ಸಮುದ್ರ ರಾಜನು ನನ್ನನ್ನು ಅಸಡ್ಡೆ ಮಾಡಿದ್ದಾನೆ, ನಾನು ಇವನಿಗೆ ಬುದ್ಧಿ ಕಲಿಸುತ್ತೇನೆ ಎಂದು ಹೇಳಿ ತನ್ನ ಮಹಾ ಧನುಸ್ಸನ್ನು ಕೈಗೆ ತೆಗೆದುಕೊಂಡು ಟೇಂಕಾರ ಮಾಡಿದನು. ಲಕ್ಷ್ಮಣ, ನನ್ನ ಪ್ರತಾಪವನ್ನು ನೋಡುತ್ತಾ ಇರು. ನನ್ನ ಈ ಕೋದಂಡವನ್ನು ಜಗ್ಗಿ ಬಾಣಗಳನ್ನು ಬಿಟ್ಟು ಈ ಸಮುದ್ರವನ್ನು ಇಂಗಿಸಿ ಬಿಡುತ್ತೇನೆ. ಇಲ್ಲಿರುವ ಮೀನುಗಳು ಇತರ ಜಲಚರಗಳು ವಿಲಿವಿಲಿ ಒದ್ದಾಡುತ್ತಾ ಪ್ರಾಣ ಬಿಡುತ್ತವೆ. ಹಾವುಗಳು ತಿಮಿಂಗಿಲಗಳು ಸುಟ್ಟು ಬೆರಕಾಗುತ್ತವೆ. ನಾವು ಸೇತುವೆ ಕಟ್ಟುವ ಅವಶ್ಯಕತೆಯೇ ಇರುವುದಿಲ್ಲ. ಬಾಣಗಳ ಹಂದರದಿಂದ ಈ ಸಮುದ್ರವನ್ನು ಮುಚ್ಚಿಬಿಡುತ್ತೇನೆ. ಎಲ್ಲರೂ ನೆಲದ ಮೇಲೆ ನಡೆಯುವಂತೆ ಇದರ ಮೇಲೆ ನಡೆದುಕೊಂಡೇ ಹೋಗಬಹುದು ಎಂದನು. ಶ್ರೀರಾಮನ ಮಾತುಗಳನ್ನು ಕೇಳಿ ದೇವತೆಗಳಿಗೆ ಭಯವಾಯಿತು. ಸೂರ್ಯನು ಹೆದರಿಕೆಯಿಂದೆಂಬಂತೆ ಮೋಡಗಳ ಮಧ್ಯೆ ಮರೆಯಾದನು. ಆಕಾಶದಲ್ಲಿ ಧೂಮಕೇತುವು ಗೋಚರಿಸಿತು. ಸಮುದ್ರದಲ್ಲಿ ಬಡಬಾಗ್ನಿ ಕಾಣಿಸಿಕೊಂಡಿತು. ಸಮುದ್ರವು ಹೆದರಿ ನಡುಗುವಂತೆ ಬಿರುಗಾಳಿ ಗಿರ್ರನೆ ತಿರುಗಲಾರಂಭಿಸಿತು. ಅಲೆಗಳು ಹುಚ್ಚೆದ್ದು ಅಪ್ಪಳಿಸಲಾರಂಭಿಸಿದವು. ದೇವತೆಗಳು ಶ್ರೀರಾಮ ಕೋಪ ಬೇಡ ಎಂದು ಕೂಗಿಕೊಂಡರು. ಆಗ ಸಾಗರದ ಮಧ್ಯದಿಂದ ಸಮುದ್ರ ರಾಜ ಎದ್ದು ಬಂದ. ಥಳಥಳನೆ ಹೊಳೆಯುತ್ತಿದ್ದ ದಿವ್ಯ ಆಭರಣಗಳನ್ನು ಕಿರೀಟವನ್ನು ಧರಿಸಿದ್ದ ಸಮುದ್ರ ರಾಜನು ಶ್ರೀರಾಮನ ಬಳಿಗೆ ಬಂದು ಅವನನ್ನು ಅಪ್ಪಿಕೊಂಡನು. ನಂತರ, ಶ್ರೀರಾಮ, ನಿನ್ನ ಕೋಪವನ್ನು ಬಿಡು. ನಾನು ನಿನಗೆ ಸಮುದ್ರವನ್ನು ದಾಟಲು ಸಹಾಯ ನೀಡುತ್ತೇನೆ. ನೀವು ಸಮುದ್ರವನ್ನು ದಾಟುವಾಗ ಕ್ರೂರ ಪ್ರಾಣಿಗಳಿಂದ ನಿಮಗೆ ಬಾಧೆಯಾಗದಂತೆ ಕಾಪಾಡುತ್ತೇನೆ. ನೀವು ಸಮುದ್ರವನ್ನು ದಾಟುವಾಗ ಯಾವ ವಸ್ತುಗಳು ನೀರಿನಲ್ಲಿ ಮುಳುಗಿ ಹೋಗದಂತೆ ನೋಡಿಕೊಳ್ಳುತ್ತೇನೆ. ನಿನ್ನ ಈ ಸೇನೆಯಲ್ಲಿ ನಳ ಎಂಬ ವಾನರನಿದ್ದಾನೆ. ಅವನು ದೇವಶಿಲ್ಪಿ ವಿಶ್ವಕರ್ಮನ ಮಗ. ಸೇತುವೆಯನ್ನು ಕಟ್ಟುವುದರಲ್ಲಿ ನಿಪುಣ. ಅವನಿಂದ ಸೇತುವೆಯನ್ನು ಕಟ್ಟಿಸು, ನಿನಗೆ ಒಳ್ಳೆಯದಾಗಲಿ ಎಂದನು.
ಶ್ರೀರಾಮನಿಗೆ ಬಹಳ ಸಂತೋಷವಾಯಿತು. ಅವನು ಸಮುದ್ರ ರಾಜನಿಗೆ ಕೃತಜ್ಞತೆಗಳನ್ನು ಅರ್ಪಿಸಿದನು. ನಂತರ ಹೇಳುತ್ತಾನೆ, ಸುಗ್ರೀವ, ಸೇತುವೆ ನಿರ್ಮಾಣ ಕಾರ್ಯವನ್ನು ಈಗಲೇ ಆರಂಭಿಸೋಣ ಎಂದನು. ಕೂಡಲೇ ಎಲ್ಲ ವಾನರರು ಉತ್ಸಾಹದಿಂದ ಕಾರ್ಯಪ್ರವೃತ್ತರಾದರು. ಸಮೀಪದಲ್ಲಿದ್ದ ಮಹಾರಣ್ಯವನ್ನು ಹೊಕ್ಕು ಮರಗಳನ್ನು ಮುರಿದು ಸಮುದ್ರದ ಬಳಿಗೆ ತಂದರು. ನೀಲ, ಅಶ್ವಕರ್ಣ, ಬಿದಿರು, ತಾಳೆ, ಮಾವು, ಅಶೋಕ, ಬಿಲ್ವ ಮೊದಲಾದ ಮರಗಳನ್ನು ತಂದು ಸಮುದ್ರವನ್ನು ಮುಚ್ಚಿದರು. ಅನೇಕ ಮರಗಳನ್ನು ಬೇರು ಸಹಿತ ಕಿತ್ತು ತಂದರು. ದೊಡ್ಡ ದೊಡ್ಡ ಬಂಡೆಗಳನ್ನು ಹೊತ್ತು ತಂದರು. ಬಂಡೆಗಳನ್ನು ಸಮುದ್ರಕ್ಕೆ ತಳ್ಳುವಾಗ ಅಲ್ಲೋಲ ಕಲ್ಲೋಲವಾಯಿತು. ನೀರು ಆಕಾಶದವರೆಗೆ ಚಿಮ್ಮುತ್ತಿತ್ತು. ಹೀಗೆ ವಾನರರು ಸೇತುವೆಯನ್ನು ಕಟ್ಟಲು ಆರಂಭಿಸಿದರು. ನಳನು ಚಟುವಟಿಕೆಯಿಂದ ಓಡಾಡುತ್ತಾ ಮೇಲ್ವಿಚಾರಣೆ ಮಾಡುತ್ತಿದ್ದನು. 10 ಯೋಜನ ಅಗಲವು 100 ಯೋಜನ ಉದ್ದವೂ ಆದ ದೊಡ್ಡ ಸೇತುವೆಯನ್ನು ವಾನರರು ಬಹಳ ಉತ್ಸಾಹದಿಂದ 5 ದಿನಗಳಲ್ಲಿ ಕಟ್ಟಿ ಪೂರೈಸಿಬಿಟ್ಟರು. ಸಾಮಾನ್ಯವಾಗಿ ಮರವನ್ನು ಸಮುದ್ರಕ್ಕೆ ಎಸೆದಾಗ ಆ ಮರವು ತೇಲುತ್ತದೆ. ಆ ಮರದ ಮೇಲೆ ಬಂಡೆಗಳನ್ನು ಹಾಕಿದಾಗ ಅದೆಷ್ಟೇ ಭಾರವಾಗಿದ್ದರೂ ಅದನ್ನು ತಡೆದುಕೊಂಡು ಅದನ್ನೂ ಕೂಡ ತೇಲಿಸುವ ಶಕ್ತಿ ಆ ಮರಕ್ಕಿರುತ್ತದೆ. ಅಂತಹ ಹಲವು ಮರಗಳನ್ನು ಒಂದಕ್ಕೊಂದು ಬಳ್ಳಿಗಳನ್ನು ಬಳಸಿ ಕಟ್ಟಿ ಅದರ ಮೇಲೆ ಬಂಡೆಗಳನ್ನು ಹಾಕಿ ಅದನ್ನು ಭದ್ರಗೊಳಿಸುವ ಮೂಲಕ ಸೇತುವೆಯನ್ನು ಅಂದು ವಾನರರು ಕಟ್ಟಿದ್ದರೆ, ಅಷ್ಟು ಉದ್ದದ, ಅಂದರೆ ಸುಮಾರು 10 ಯೋಜನ ಅಗಲ 100 ಯೋಜನ ಉದ್ದದ ಸೇತುವೆಯನ್ನು ಕಟ್ಟಬೇಕಾದರೆ ಅದೆಷ್ಟು ಮರಗಳು, ಮರದ ದಿಮ್ಮಿಗಳು, ಅದೆಷ್ಟು ಬಂಡೆಗಳು ಬೇಕಾಗುತ್ತವೆ. ಹಾಗಿದ್ದರೆ ಆ ವಾನರರ ಸೈನ್ಯದ ಗಾತ್ರವೆಷ್ಟಿರಬಹುದು? ಏಕೆಂದರೆ ಆ ಇಡೀ ಸೇತುವೆಯನ್ನು ಕೇವಲ 5 ದಿನಗಳಲ್ಲಿ ಕಟ್ಟಿ ಪೂರೈಸುತ್ತಾರೆ. ಆ ಕಾರಣದಿಂದಾಗಿ ಅಂತಹ ಮಹಾನ್ ಸೇತುವೆಯನ್ನು ಕಟ್ಟಬೇಕಾದರೆ ಅವರಲ್ಲಿನ ಛಲ, ಬಲ, ಧೈರ್ಯಗಳು ಅದೆಷ್ಟು ಇರಬಹುದು. ಕೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಸಮುದ್ರಕ್ಕೂ ಕೂಡ ಸೇತುವೆಯನ್ನು ಕಟ್ಟಬಹುದು ಎಂಬುದಕ್ಕೆ ವಾನರ ಸೇನೆಯೇ ಸಾಕ್ಷಿಯಾಗಿದೆ. ಸೇತುವೆಯು ಪೂರ್ಣವಾದ ನಂತರ ಅವರ ಉತ್ಸಾಹವಂತೂ ಹೇಳಲೇ ಅಸಾಧ್ಯ. ಎಲ್ಲ ವಾನರರು ಚಪ್ಪಾಳೆ ಹೊಡೆಯುತ್ತಾ, ಗಿರ್ರನೆ ತಿರುಗುತ್ತಾ, ಹೇಹೇಕಾರ ಹಾಕುತ್ತಾ ಕುಣಿದಾಡಿಬಿಟ್ಟರು. ಇಷ್ಟೆಲ್ಲ ಸೇತುವೆಯನ್ನು ಕಟ್ಟುತ್ತಿರುವಾಗ ರಾಕ್ಷಸ ಸೈನ್ಯ ಸುಮ್ಮನೆ ಇತ್ತೆ? ರಾಮಾಯಣದಲ್ಲಿ ಬರುವ ಮಾತಿನಂತೆ ವಿಭೀಷಣನು ಸ್ವತಃ ಇನ್ನೊಂದು ತೀರದಲ್ಲಿ, ಲಂಕೆಯ ತೀರದಲ್ಲಿಯೇ ನಿಂತು ಯಾವ ರಾಕ್ಷಸರಿಂದಲೂ ಈ ಕಾರ್ಯಕ್ಕೆ ತೊಂದರೆಯಾಗದಂತೆ ರಕ್ಷಿಸುತ್ತಿದ್ದ ಎಂದು ವಾಲ್ಮೀಕಿಗಳು ತಿಳಿಸುತ್ತಾರೆ.
ಸುಗ್ರೀವನು ಹೇಳುತ್ತಾನೆ, ಶ್ರೀರಾಮ, ಇನ್ನು ನಾವು ನಿಧಾನಿಸಬಾರದು. ಸೇತುವೆಯನ್ನು ಕಟ್ಟಿಯಾಗಿದೆ, ಲಂಕೆಯನ್ನು ಸುಲಭವಾಗಿ ತಲುಪಬಹುದು. ನಾವು ಈಗಲೇ ಹೊರಡೋಣ. ನೀನು ಹನುಮಂತನ ಹೆಗಲ ಮೇಲೂ ಲಕ್ಷ್ಮಣನು ಅಂಗದನ ಹೆಗಲ ಮೇಲೂ ಕುಳಿತುಕೊಳ್ಳಿ. ಸಮಸ್ತ ವಾನರ ಸೇನೆಯು ಲಂಕೆಯ ಕಡೆ ಹೊರಡಲಿ. ನಾವು ಲಂಕೆಯನ್ನು ಸೇರಿ ಯುದ್ಧವನ್ನು ಆರಂಭಿಸೋಣ ಎಂದನು. ಇದು ಅಲ್ಲದೆ ಇಂದಿಗೂ ಸಹ ಲಂಕೆ ಮತ್ತು ಭಾರತದ ಮುಖ್ಯ ಭೂಮಿಯ ನಡುವೆ ಹಿಂದೆ ಶ್ರೀರಾಮಚಂದ್ರನು ಸೇತುವೆಯನ್ನು ಕಟ್ಟಿದ್ದ ಆ ಕುರುಹುಗಳನ್ನು ಜನರು ತೋರಿಸುತ್ತಾರೆ. ಆ ಸಂದರ್ಭದ ಆ ಜಾಗದಲ್ಲಿ ಗಮನಿಸಿದರೆ ಸಮುದ್ರದ ಆಳವು ಕಡಿಮೆಯಾಗಿದೆ. ಇದಕ್ಕೆ ಹಲವಾರು ಭೌಗೋಳಿಕ ಕಾರಣಗಳನ್ನು ಕೂಡ ವಿಜ್ಞಾನಿಗಳು ಕೊಡುತ್ತಾರೆ. ಇದು ಎರಡು ಭೂಪ್ರದೇಶಗಳ ನಡುವಿನ ಪ್ರದೇಶವಾದ್ದರಿಂದ ಸಮುದ್ರದ ಚಲನೆಗೆ ಅನುಸಾರವಾಗಿ ಅಲ್ಲಿ ಮಣ್ಮರಳು ಜಮಾವಣೆಯಾಗಿ ಅದರ ಸಮುದ್ರದ ಆಳ ಕಡಿಮೆಯಾಗಿತ್ತೆಂದು ಹೇಳುತ್ತಾರೆ. ಬಹುಶಃ ಇಲ್ಲಿ ಅದನ್ನು ಸ್ಪಷ್ಟವಾಗಿ ನಮೂದಿಸದೇ ಇದ್ದರು ರಾಮಾಯಣದ ಆ ಕಾಲದಲ್ಲಿ ಬಹುಶಃ ಯಾರೋ ಕೆಲವರು ರಾಮೇಶ್ವರದ ತೀರದಿಂದ ಲಂಕಾ ದ್ವೀಪದವರೆಗಿನ ಈ ಪ್ರದೇಶದಲ್ಲಿ ಸಮುದ್ರದ ಆಳ ಕಡಿಮೆ ಇರುವುದನ್ನು ಕಂಡುಕೊಂಡಿರಬಹುದು. ಅದನ್ನೇ ಅವರು ಸಮುದ್ರರಾಜನ ಸಹಾಯವೆಂದು ಭಾವಿಸಿ ನಂತರದಲ್ಲಿ ವಾಲ್ಮೀಕಿಗಳು ಅದೇ ರೀತಿಯಾಗಿ ಕಥೆಯನ್ನು ಬರೆಯುವಾಗ ಹೇಳಿರಬಹುದು. ಆ ಕಾರಣದಿಂದಾಗಿ ಸಮುದ್ರದ ಆಳ ಕಡಿಮೆಯಿದ್ದ ಕಾರಣದಿಂದಾಗಿಯೂ ಅಲ್ಲಿ ಸೇತುವೆಯನ್ನು ಕಟ್ಟುವುದು ಸಾಧ್ಯವಾಗಿರಬಹುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.